ಹಾಯ್ ಎವ್ರಿವನ್, ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ಎಲ್ಲರಿಗೂ ನಾಗಪಂಚಮಿಯ ಹಾರ್ದಿಕ ಶುಭಾಶಯಗಳು. ಯಾರೆಲ್ಲ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರಾ ಅವರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋಗೊಂದು ಲೈಕ್ ಕೊಟ್ಟು ನನಗೆ ಸಪೋರ್ಟ್ ಮಾಡಿ. ಸೊ ಇವತ್ತಿಂದು ಪೂಜೆ ವಿಡಿಯೋ ಬಂದು ಶಾರ್ಟ್ಸಲ್ಲಿ ಹಾಕಿದ್ದೀನಿ, ಮಿನಿ ಬ್ಲಾಗಲ್ಲಿ, ನೀವು ಹೋಗಿ ಒಂದ್ಸರಿ ಚೆಕ್ ಮಾಡಿ. ಇದು ನಮ್ಮ ಮನೆ ಬಾಗಿಲು. ರಂಗೋಲಿ ಎಲ್ಲ ಇಷ್ಟ ಆಗಿದರೆ ಕಮೆಂಟ್ ಮಾಡಿ. ಸೊ ನೋಡಿ ಫ್ರೆಂಡ್ಸ್, ಅಡುಗೆ ಮಾಡೋಣ ಅಂತ ಬಂದೆ. ಅಡುಗೆಗೆ ಅಂತ ನಾನು ಸ್ವಲ್ಪ ಸಬ್ಬಕ್ಕಿ ಪಾಯಸ ಮಾಡಿಬಿಟ್ಟು ಸ್ವಲ್ಪ ಅನ್ನ ರಸ ಮಾಡೋಣ ಅಂತ ಬಂದಿದ್ದೀನಿ. ಫ್ರೆಂಡ್ಸ್, ನಿಮ್ಗೊಂದು ವಿಷಯ ಹೇಳಬೇಕು. ಲಾಸ್ಟ್ ವಿಡಿಯೋದಲ್ಲೆಲ್ಲ ಹೇಳಿದ್ದೀನಿ, ನನಗೆ ಸ್ಪೆಷಲ್ ಬೇಬಿ ಇದ್ದಾಳೆ ಅಂತ. ಅವಳಿಗೆ ಮಾತು ಬರಲ್ಲ. ಸೊ ಚಿಕ್ಕ ಮಗಳಿದ್ದಾಳೆ, ಅವಳು ಚೆನ್ನಾಗಿದ್ದಾಳೆ. ಸೊ ಹೊಸದಾಗಿ ಚಾನಲನ್ನು ನೋಡ್ತಾ ಇದ್ರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಪ್ಲೀಸ್. ಮಕ್ಕಳಿಬ್ರು ಸ್ಕೂಲ್ಗೆ ಹೋಗಿದ್ರು, ಅದಕ್ಕೆ ಇವಾಗ ಸ್ವಲ್ಪ ಅನ್ನ ರಸ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಮಕ್ಕಳು ಸ್ಕೂಲಿಂದ ಬಂದಮೇಲೆ ಪಾಯಸ ಅಂದರೆ ಸಬ್ಬಕ್ಕಿ ಪಾಯಸ ಮಾಡೋಣ ಅಂತ. ಇವಾಗಲೇ ಮಾಡಿಟ್ಬಿಟ್ರೆ ಬಿಸಿ ಆರೋಗುತ್ತಲ್ವ, ಅದಕ್ಕೆ ಮಕ್ಕಳು ಬರಲಿ, ಮಕ್ಕಳು ಬಂದಮೇಲೆ ಮಾಡೋಣ ಅಂತ ಅಂದ್ಕೊಂಡೆ. ಹಾಗೇನೆ ಸಾಯಂಕಾಲ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂದ್ಬಿಟ್ಟು ಅಂದ್ಕೊಂಡಿದ್ದೀವಿ. ಸೊ ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಟೊಮೊಟೊ ರಸಂ ಮಾಡ್ತಾಯಿದ್ದೀನಿ. ನಿಮಗೆ ಟೊಮೊಟೊ ರಸ ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟ್ ಮಾಡಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಟೊಮೊಟೊ ರಸಂ ಅಂದರೆ. ನಮ್ಮ ಮನೆಯಲ್ಲಿ ಟೊಮೊಟೊ ರಸಂ ಮಾಡಿ ತುಂಬ ದಿವಸ ಆಗಿತ್ತು. ಸೊ ಇವತ್ತು ತಿನ್ನಬೇಕು ಅಂತ ತುಂಬ ಆಸೆ ಆಗ್ತಾಯಿತ್ತು, ಅದಕ್ಕೆ ಮಾಡ್ತಾಯಿದ್ದೀನಿ. ನನಗಂತೂ ರಸಂ ಅಂದರೆ ತುಂಬ ಇಷ್ಟ ಫ್ರೆಂಡ್ಸ್. ಅದಕ್ಕೆ ನಾನು ಯಾವಾಗಲೂ ಅವಾಗವಾಗ ಮಾಡ್ತಾನೆ ಇರ್ತೀನಿ. ಕಮ್ಮಿ ಅಂದರೂ ವಾರಕ್ಕೊಂದ್ಸರಿ ಆದ್ರೂ ಮಾಡ್ತಾಯಿರ್ತೀನಿ. ಜೀರಿಗೆ ರಸ, ಟೊಮೊಟೊ ರಸ ಮತ್ತು ಸಾಂಬಾರು ಪುಡಿ ಎಲ್ಲ ಯೂಸ್ ಮಾಡಿಬಿಟ್ಟು ರಸಮ್ಮು ಮಾಡ್ಬೋದು. ಆ ಥರ ವೆರೈಟೀಸೆಲ್ಲ ಮಾಡ್ತಾನೆ ಇರ್ತೀನಿ. ಸೊ ಫ್ರೆಂಡ್ಸ್, ಕುಕ್ಕಿಂಗ್ ರೆಸಿಪೀಸ್ ಎಲ್ಲ ನೀವು ನನ್ನ ಜೊತೆ ಶೇರ್ ಮಾಡ್ಕೊಬೋದು, ಕಮೆಂಟ್ ಮಾಡ್ಬೋದು. ಯಾವ ರೆಸಿಪಿ ಬೇಕು ಅಂತ ಹೇಳಿದ್ರೆ ನಾನು ಖಂಡಿತ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಸೊ ನೋಡಿ ಫ್ರೆಂಡ್ಸ್, ಇದು ಕಬೋರ್ಡು ರೀಸೆಂಟಾಗಿ ಈ ನಡುವೆ ರೆಡಿ ಮಾಡಿಸಿರೋದು. ನಾನು ಇನ್ನೂ ಅದು ಬಾಕ್ಸ್ ಎಲ್ಲ ಕ್ಲೀನಾಗೆಲ್ಲ ಏನೂ ಜೋಡಿಸಿಲ್ಲ, ಸದ್ಯಕ್ಕಿರಲಿ ಅಂತ ಇಟ್ಟಿದ್ದೀನಿ. ಇವಾಗ ಹೆಂಗಿದ್ರು ಹಬ್ಬಕ್ಕೆಲ್ಲ ಕ್ಲೀನ್ ಮಾಡ್ಕೋಬೇಕಲ್ವ. ಹಬ್ಬ ಅಂದರೆ ಯಾವ ಹಬ್ಬಪ್ಪ ಅಂತ ಅಂದ್ಕೋಬೇಡಿ, ವರಲಕ್ಷ್ಮಿ ಹಬ್ಬ. ನಾನಂತೂ ಅಡುಗೆ ಮನೆಯಲ್ಲಿ ಕಿಟಕಿ ಯಾವಾಗಲೂ ಓಪನ್ ಆಗೇ ಇಟ್ಟಿರ್ತೀನಿ, ಯಾಕೆ ಅಂದರೆ ಗಾಳಿ ಎಲ್ಲ ಚೆನ್ನಾಗಿ ಆಡಬೇಕಲ್ವ, ಅದಕ್ಕೆ. ಸೊ ಗ್ಯಾಸ್ ಎಲ್ಲ ಅಡುಗೆ ಮನೆಯಲ್ಲೇ ಇಟ್ಟಿರ್ತೀವಲ್ಲ, ಹಾಗಾಗಿ ಕಿಟಕಿ ಎಲ್ಲ ಓಪನ್ ಇದ್ರೇ ತುಂಬ ಒಳ್ಳೆಯದು. ಸೊ ನೋಡಿ, ರಸಮ್ ರೆಡಿ ಆಯಿತು. ಈ ರಸಮ್ ರೆಸಿಪಿ ಬೇಕಂದರೆ ಕಮೆಂಟ್ ಮಾಡಿ, ನಾನು ವಿಡಿಯೋ ಮಾಡ್ತೀನಿ. ಸೊ ನೋಡಿದ್ರಲ್ವ, ರಸ ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ. ಈ ರಸಮ್ಗೆ ಏನಿದ್ರೂ ರೇಷನ್ ಅಕ್ಕಿ ಇರುತ್ತಲ್ವ, ಅದರಲ್ಲಿ ರೈಸ್ ಮಾಡ್ಕೊಳ್ಬೇಕು, ಇಲ್ಲಾಂದರೆ ಬೆಳೆದಿರೋ ಅಕ್ಕಿ ಆದ್ರೂ ಪರವಾಗಿಲ್ಲ. ಸೊ ನಾನು ಜಾಸ್ತಿ ರೇಷನ್ ಅಕ್ಕಿನೇ ಯೂಸ್ ಮಾಡ್ತೀನಿ ರಸಮ್ಗೆಲ್ಲ, ಮತ್ತು ತಿಳಿ ಸಾಂಬಾರು ಮಾಡಿದ್ರು ಅಷ್ಟೇ. ಸೊ ನೋಡಿ, ನಮ್ಮ ಸ್ಪೆಷಲ್ ಬೇಬಿ ಬಂದ್ಲು ಸ್ಕೂಲಿಂದ. ಬಂದ್ಬಿಟ್ಟು ಬೆಳಗ್ಗೆನೇ ಸ್ನಾನ ಮಾಡಿಸಿದ್ದೆ ತಲೆಗೆಲ್ಲನೂ, ದೇವಸ್ಥಾನಕ್ಕೆ ಹೋಗ್ಬೇಕಲ್ವ. ಬಂದಿದ ತಕ್ಷಣ ಕೈಕಾಲು ಮುಖ ಎಲ್ಲ ತೊಳೆದ್ಬಿಟ್ಟು ರೆಡಿ ಮಾಡಿಸ್ತಾ ಇದ್ದೀನಿ. ಸೊ ನಮ್ಮ ಸ್ಪೆಷಲ್ ಬೇಬಿ ಬಗ್ಗೆ ಏನು ಅನ್ನಿಸ್ತು ಅಂತ ನೀವು ಕಮೆಂಟ್ ಮಾಡ್ಬೋದು. ಸೊ ನನ್ನ ಸ್ಪೆಷಲ್ ಬೇಬಿ ಬಗ್ಗೆ ಪ್ರತಿಯೊಂದು ವಿಷಯನೂ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂದ್ರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.
ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ನನ್ನ ಸ್ಪೆಷಲ್ ಬೇಬಿನ ರೆಡಿ ಮಾಡಿಸೋಷ್ಟೊತ್ತಿಗೆ ನನ್ನ ಚಿಕ್ಕ ಬೇಬಿನೂ ರೆಡಿ ಆದ್ಲು. ನನ್ನ ಚಿಕ್ಕ ಬೇಬಿದೇನು ಅಷ್ಟೊಂದು ತೊಂದರೆ ಇಲ್ಲ, ಅವಳ ಪಾಡ್ಗೆ ಅವಳು ರೆಡಿ ಆಗ್ತಾಳೆ. ನನ್ನ ಸ್ಪೆಷಲ್ ಬೇಬಿದೆ ಒಂದು ಸ್ವಲ್ಪ ತೊಂದರೆ ಅಂತೇನಿಲ್ಲ, ನನಗೇನಿಲ್ಲ, ನನಗೆ ಮಾಡ್ಕೊತೀನಿ, ಅವಳ ಕೆಲಸ ಎಲ್ಲ ನಾನೇ ಮಾಡ್ತೀನಿ. ಸ್ಪೆಷಲ್ ಬೇಬಿಗೆ ಬಟ್ಟೆ ಆಗಲಿ ಬಳೆ ಆಗಲಿ ಏನಾದರೂ ತೊಗೋಬೇಕಂದ್ರೆ ಸ್ವಲ್ಪ ಸೈಜು ನೋಡಿ ತೊಗೋಬೇಕು. ಸೊ ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಅವಳು ಒಂದು ಸ್ವಲ್ಪ ಚಿಕ್ಕ ಮಕ್ಳ ಥರನೇ ಇದ್ದಾಳೆ ಇನ್ನೂ, ಅದಕ್ಕೆ ಸೈಜು ಇಶ್ಯೂ ಅಂತೂ ತುಂಬಾ ಇರುತ್ತೆ ಅವಳದು. ಇವಾಗಲೂ ಅಷ್ಟೇ ನೋಡಿ, ಬಳೆ ಹಾಕ್ತಾಯಿದ್ರೆ ಅದು ಮೊಣಕೈವರೆಗೂ ಹೋಗ್ತಾ ಇದೆ ಪಾಪ. ನೋಡಿ ರೆಡಿ ಎಲ್ಲ ಆಗಿದ್ದಾಯಿತು. ಇಲ್ಲಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ದೇವಸ್ಥಾನ ಅಂದರೆ ತುಂಬ ದೂರ ಏನಿಲ್ಲ, ಒಂದು 5 ಮಿನಿಟ್ಸ್ ಅಷ್ಟೇ. ಸೊ ಇದು ದೇವಸ್ಥಾನ ಯಾವುದಪ್ಪ ಅಂತಂದರೆ ಕುಬೇರ ನಾಗಲಿಂಗೇಶ್ವರಿ ಅಂತ ಹೆಸರು, ದೇವಿ ದೇವಸ್ಥಾನ. ಸೊ ಈ ದೇವಸ್ಥಾನ ಅಂತೂ, ದೇವಿ ಅಂತೂ ತುಂಬ ಪವರ್ಫುಲ್ಲು. ತುಂಬ ದಿವಸದಿಂದ ಬರ್ತೀನಿ ನಾನು ಈ ದೇವಸ್ಥಾನಕ್ಕೆ. ಸೊ ಹತ್ರನೇ ಅಲ್ವಾ, ತುಂಬ ದೂರನೂ ಏನೂ ಆಗಲ್ಲ. ಸೊ ಅವಾಗಲೇ ಫಸ್ಟ್ ಒಂದು ಗೇಟ್ ಕಾಣ್ತಲ್ವಾ, ಅದೇ ಎಂಟ್ರೆನ್ಸು. ಅದು ಓಪನ್ ಆಗಿರಲಿಲ್ಲ, ಅದಕ್ಕೆ ಸೈಡಿಂದ ಹೋಗ್ತಾ ಇದ್ದೀವಿ. ನಾವು ಹೋಗೋಷ್ಟೊತ್ತಿಗೆ 5 ಗಂಟೆ ಆಗಿಬಿಟ್ಟಿತ್ತು. ಇಲ್ಲಿ ಬಂದು ಒಬ್ಬ ಅಕ್ಕ ಪೂಜೆ ಮಾಡ್ತಾರೆ, ಅಂದರೆ ದೇವಿಗೆ ಪೂಜೆ ಮಾಡೋದು ಅಕ್ಕನೇ. ಸೊ ಇವತ್ತು ನಾಗಪಂಚಮಿ ಆದ್ದರಿಂದ ಬೆಳಗಿಂದ ಪಾಪ 3 ಗಂಟೆ 3:30ವರೆಗೂ ಇದ್ರಂತೆ. ಆಮೇಲೆ ಕ್ಲೋಸ್ ಮಾಡ್ಕೊಂಡು ಹೋದ್ರಂತೆ. ಆಮೇಲೆ ನಾವು ಹೋಗಿದ ತಕ್ಷಣ ಬಂದರು ಅವರು. ನೋಡಿ, ಅದು ದೇವಿದು ಗೇಟ್ ಸಹ ಓಪನ್ ಮಾಡಿಲ್ಲ. ಇದು ನೋಡಿ ದೇವಿ, ಇದು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ವ. ನನಗಂತೂ ತುಂಬಾ ಇಷ್ಟ ಆಯಿತು. ಒಬ್ಬ ಏನು ಸಖತ್ತಾಗಿ ಕಾಣಿಸ್ತಾ ಇದೆ ದೇವಿ. ಸೊ ಇದು ದೇವಸ್ಥಾನ ಮುಂಚೆ ಈ ಥರ ಇರಲಿಲ್ಲ, ಬರೀ ಬೈಲಲ್ಲಿ ಇದು ವಿಗ್ರಹ ಒಂದು ಇತ್ತು ಅಷ್ಟೇನೆ. ಈ ನಡುವೆ ಇಂಪ್ರೂವ್ ಆಗಿರೋದು ದೇವಸ್ಥಾನ. ತುಂಬ ಜನ ಬರ್ತಾರೆ. ಮಂಗಳವಾರ ಶುಕ್ರವಾರ ಅಂತೂ ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ. ಸೊ ನೋಡಿ ಪೂಜೆ ಎಲ್ಲ ಆಯಿತು, ಪ್ರಸಾದ ಕೊಟ್ಟರು. ಇದು ಬಂದು ಸ್ವೀಟು, ಏನೋ ಬೆಲ್ಲದನ್ನ ಥರ ಇತ್ತು ಸ್ವೀಟು, ತುಂಬ ಚೆನ್ನಾಗಿತ್ತು ಪ್ರಸಾದ. ನನ್ನ ಸ್ಪೆಷಲ್ ಬೇಬಿಗಂತೂ ನನ್ನ ಚಿಕ್ಕ ಬೇಬಿ ಅವ್ರ ಪಪ್ಪ ಇಬ್ಬರೂ ತಿನ್ನಿಸ್ತಾ ಇದ್ದಾರೆ ಪ್ರಸಾದನ. ನೋಡಿ ಆಚೆ ಬಂದರೆ ಫುಲ್ ಮಳೆ ಬೀಳ್ತಿತ್ತು. ನೋಡಿ ಟ್ರಾಫಿಕ್ ನೋಡಿ ಇಲ್ಲಿಂದ ಎಲ್ಲರಿಗೂ ಇದೆ ಅಂತ ಹೇಳ್ಬಿಟ್ಟು. ಇಲ್ಲಿ ನೋಡಿ ನನ್ನ ಚಿಕ್ಕ ಬೇಬಿ ನೋಡಿ ಅವಳು ಮುದ್ದು ಮಾಡ್ತಾ ಇದ್ದಾಳೆ ಸ್ಪೆಷಲ್ ಬೇಬಿನ. ಸೊ ಹತ್ರ ಇರೋದ್ರಿಂದ ಬೇಗ ಹೋಗ್ಬಿಟ್ಟು ಬರೋಣ ಅಂತ ನಾವು ಟೂ ವೀಲರಲ್ಲೇ ಬಂದ್ವಿ. ಆಮೇಲೆ ಬಂದಮೇಲೆ ದೇವಸ್ಥಾನಕ್ಕೆ ಬಂದಮೇಲೆ ಒಂದು ಸ್ವಲ್ಪ ಹೊತ್ತು ಮಳೆ ಬೀಳ್ತಾ ಇತ್ತು, ಅದಕ್ಕೆ ಸ್ವಲ್ಪ ಹೊತ್ತು ಅಲ್ಲೇ ಕುತ್ಕೊಂಡಿದ್ದು. ಆಮೇಲೆ ಮನೆ ಕಡೆ ಬಂದ್ವಿ. ಸೊ ದೇವಸ್ಥಾನಕ್ಕೆ ಹೋಗೋಕೆ ಮುಂಚೆನೇ ನಾನು ಸಬ್ಬಕ್ಕಿನ ನೆನೆಸ್ಬಿಟ್ಟು ಇಟ್ಬಿಟ್ಟು ಹೋಗಿದ್ದೆ. ಸಬ್ಬಕ್ಕಿ ಪಾಯಸ ಮಾಡೋಣ ಅಂದ್ಬಿಟ್ಟು ಇಲ್ಲಿ ಸಬ್ಬಕ್ಕಿ ಶಾವಿಗೆ ಎಲ್ಲ ಹಾಕ್ಬಿಟ್ಟು ಹಾಲು ಹಾಕ್ಬಿಟ್ಟು ಹಾಲು ಪಾಯಸ ಥರ ಮಾಡಿದ್ದೀನಿ. ನನ್ನ ಸ್ಪೆಷಲ್ ಬೇಬಿಗಂತೂ ತುಂಬಾ ಇಷ್ಟ ಈ ಥರ ಮಾಡಿಕೊಟ್ರೆ. ಸೊ ನಾನು ಬೇರೆ ಏನಾದರೂ ಸ್ವೀಟ್ ಮಾಡೋಣ ಅಂದ್ಕೊಂಡೆ, ಅವಳಿಗೋಸ್ಕರ ಅಂತ ಈ ಥರ ಮಾಡಿದೆ. ಸೊ ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಬಾಯ್.